ಎಲ್ಲ ಪ್ರಿಯ ವೀಕ್ಷಕರೇ, ಕನ್ನಡಿಗರಿಗೆ ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ ಸರ್ಕಾರಿ ಕೆಲಸ. ಸರ್ಕಾರಿ ಕೆಲಸ ಅಂದರೆ ಎಲ್ಲರಿಗೂ ಇಷ್ಟ, ಯಾರಿಗೂ ಸರ್ಕಾರಿ ಕೆಲಸ ಇಷ್ಟ ಇಲ್ಲ ಅಂತ ಹೇಳಲ್ಲ. ಅದರಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಇದ್ದಾರೆ, ದಿನ ಲಂಚ ಇಲ್ದೇ ಅವರು 1 ರೂಪಾಯಿ ಕೆಲಸ ಮಾಡ್ದಂಗೂ ಇದ್ದಾರೆ. ಪ್ರತಿದಿನ ಲಂಚ ಬೇಕೇ ಬೇಕು ಅವರಿಗೆ, ಆ ಥರ ಕೆಲಸ ಮಾಡೋರು ಇದ್ದಾರೆ. ಪ್ರಾಮಾಣಿಕವಾಗಿ ನಾನು ಈ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ, ಈ ಕೆಲಸ ಒಳ್ಳೆ ರೀತಿಯಿಂದ ಮಾಡಬೇಕು ಅನ್ನೋರು ಕೂಡ ಭಾಳ ಅದ್ಭುತವಾದ ಸರ್ಕಾರಿ ಅಧಿಕಾರಿಗಳು ಕೂಡ ಇದ್ದಾರೆ. ಅದರಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಸಿಗೋದು ಕಡಿಮೆ. ಏನಪ್ಪ ಅಂದರೆ ಒಂದು 10ರಲ್ಲಿ ಒಂದು ಒಬ್ಬರು ಇಲ್ಲ ಇಬ್ಬರು ಸಿಗ್ಬೋದು. ಟೋಟಲ್ಲಿ 100ರಲ್ಲಿ ಒಂದು 10 ಜನ ಒಳ್ಳೆ ಅಧಿಕಾರಿಗಳು ಸಿಗ್ತಾರೆ, ಇಲ್ಲಾಂದ್ರೆ ಇಲ್ಲ. ಎಲ್ಲ ಬರೇ ಮುಂಡ ಮುಚ್ಕೊಳ್ಳೋ ಅಧಿಕಾರಿಗಳೇ ಜಾಸ್ತಿ ಇರೋದು. ಯಾಕಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ. ಅದರಿಂದ ಸಂಬಳ ಅಲ್ದಲೇ ಕೂಡ ಅವರಿಗೆ ಆ ಏನು ಕೊಟ್ಟಿರ್ತಾರಲ್ಲ ಅದು ಬರಬೇಕು ವಾಪಸ್ಸು ಗಿಂಬಳ. ಅದರಿಂದ ಲಂಚ ಕೊಟ್ಟು ಕೆಲಸಕ್ಕೆ ಸೇರ್ಕೊಂಡವರು ಯಾವುದೇ ಕಾರಣಕ್ಕೂ ಅವನು ಯಾವುದೇ ಕಾರಣಕ್ಕೂ ನಿಯತ್ತಾಗಿ ನ್ಯಾಯವಾಗಿ ಕೆಲಸ ಸಲ್ಲಿಸೋದಿಲ್ಲ. ಲಂಚ ಕೊಟ್ಟಿರ್ತಾನೆ, ಲಂಚ ತಗೊಂಡೇ ಅವ್ನು ಕೆಲಸ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಅವನಿಗೆ ಅವಮಾನ ಅದು. ಭಾಳ ಅದ್ಭುತವಾದ ನಮ್ಮ ಭಾರತ ದೇಶದ ಸಂವಿಧಾನದಲ್ಲಿ ಈ ಥರ ಮಣ್ತಿನ ಕೆಲಸ ಮಾಡೋಕ್ಕೆ ಸೇರ್ಕೊಂಡಿದ್ದಾರೆ ನೋಡಿ. ಒಂದು ವರ್ಷಕ್ಕೆ 365 ದಿನ, ಎಲ್ಲರಿಗೂ ಗೊತ್ತಿದೆ, 365 ದಿನ ಇದೆ ಒಂದು ವರ್ಷಕ್ಕೆ. ಅದರಲ್ಲಿ ಈ ಸರ್ಕಾರಿ ಕೆಲಸದವ್ರಿಗೆ ಎಷ್ಟು ರಜೆ ಸಿಗ್ತಾವಂದ್ರೆ ನಿಜವಾಗ್ಲೂ ಈ ಸರ್ಕಾರಿ ಕೆಲಸದವ್ರು ಮಾತ್ರ ಮನುಷ್ಯರು. ನಾವು ಖಾಸಗಿಯಲ್ಲಿ ಪ್ರೈವೇಟ್ ಕೆಲಸದಲ್ಲಿ ಮಾಡ್ತೀವಲ್ಲ, ನಾವೆಲ್ಲ ಮನುಷ್ಯರಲ್ಲ, ನಾವೆಲ್ಲ ಪ್ರಾಣಿಗಳು, ನಾವೆಲ್ಲ. ಅವರು ಮಾತ್ರ ಮನುಷ್ಯರು. ಅವರಿಗೆ ಸಿಕ್ಕಾಪಟ್ಟೆ ರಜೆಗಳು, ಯಾವ್ಯಾವ ರೀತಿ ರಜೆಗಳು ಸಿಗ್ತವೆ, ಎಷ್ಟು ರಜೆಗಳು ಸಿಗ್ತವೆ ಹೇಳ್ತೀನಿ, ದಯವಿಟ್ಟು ಸ್ವಲ್ಪ ಪೂರ್ತಿ ಕೇಳಿಸ್ಕೊಳ್ಳಿ. ಸರ್ಕಾರಿ ಕೆಲಸ ಯಾಕೆ ಬೇಕು, ಯಾಕೆ ಬೇಕು ಅಂತಂದು ಹೇಳ್ತಾರೆ ಇವತ್ತು ಜನಗಳು. ವರ್ಷದಲ್ಲಿ 365 ದಿನ ಇರ್ತವೆ. ಅದರಲ್ಲಿ 52 ಭಾನುವಾರಗಳು, 52 ಭಾನುವಾರ ಸಿಗ್ತವೆ. ಒಂದು ವರ್ಷದಲ್ಲಿ 52 ಭಾನುವಾರಗಳು ಸಿಗ್ತವೆ. 24 ಎರಡನೇ ಶನಿವಾರ, ಮುಂಚೆ ಎಲ್ಲ ಎರಡನೇ ಶನಿವಾರ ಇತ್ತು, ನಾಲ್ಕನೇ ಶನಿವಾರ ಇರಲಿಲ್ಲ. ಇವತ್ತು 24 ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಈ ಸೇರಿ 24 ಆಯಿತು. ಅಲ್ಲಿಗೆ ಮತ್ತೆ ವರ್ಷದಲ್ಲಿ 20 ಸರ್ಕಾರಿ ರಜೆಗಳು, ಸರ್ಕಾರದವು ಆ ಜಯಂತಿ ಈ ಜಯಂತಿ ಇದಾವಲ್ಲಪ್ಪ, ಸಿಕ್ಕಾಪಟ್ಟೆ ಜಯಂತಿಗಳು, ಆ ಜಯಂತಿಗಳು ಹಬ್ಬಗಳೆಲ್ಲ ಸೇರಿ 20. ಅಲ್ಲಿಗೆ ಟೋಟಲ್ಲು 96 ರಜೆ ಆಯಿತು. ಒಂದು ವರ್ಷದಲ್ಲಿ 96 ರಜೆ ಆಯಿತು. 265 ದಿನದಲ್ಲಿ 96 ರಜೆ ಆಯಿತು. ಇನ್ನು 269 ದಿನ ಉಳ್ಕಂತು. ಇನ್ನು 269 ದಿನ ಉಳ್ಕಂತ ಅವರಿಗೆ. ನೋಡಿ, ಇನ್ನೂ ರಜೆ ಇದೆ ಅವರಿಗೆ. ಬರೀ ಇಷ್ಟೇ ರಜೆ ಅಲ್ಲ, ಭಾನುವಾರ ಬಿಟ್ಟು ಎರಡನೇ ಶನಿವಾರ ನಾಲ್ಕನೇ ಶನಿವಾರ ಬಿಟ್ಟು ಸರ್ಕಾರಿ ರಜೆ ಬಿಟ್ಟು ಇನ್ನೂ ಕೂಡ ರಜೆ ಇದೆ ಅವರಿಗೆ. ಯಾವ ಥರ ರಜೆ ಇದೆ? ಅದೇನೋ ESI ರಜಾ, PC ರಜಾ ಏನೇನೋ ಇದಾವೆ ಇನ್ನು. ಅವು ಒಂದು ತಿಂಗ್ಳುಗಟ್ಟಲೆ ರಜಾ, ಅವು ಒಂದು 20 ಸೇರ್ಕೊಂತವೆ.
ಆ 20 ರಜೆ ಸೇರ್ಕೊಂಡ್ರೆ ಅವರು ಸಪ್ರೇಟಾಗಿ ಮತ್ತು ಹೊಟ್ಟೆ ನೋವು, ಎದೆ ನೋವು, ಆ ನೋವು, ಈ ನೋವು, ನಮ್ಮ ಮನೆಗೆ ಅವ್ರು ಸತ್ತೋದ್ರು, ಇವರು ಸತ್ತೋದ್ರು ಅಂತಂದೇಳಿ ಅದು ಒಂದು 20 ದಿನ ರಜೆ ಹೋಯ್ತವೆ. ಅದಕ್ಕೆ ರಜೆ ಸಂಬಳ ಏನು ಕಟ್ಟಿಲ್ಲ ಅದಕ್ಕೆ. ನಮ್ಮ ಪ್ರೈವೇಟ್ನಲ್ಲಿ ಒಂದಿನ ರಜೆ ಹಾಕಿದ್ರು ಕಟ್ಟು, ಅರ್ಧ ದಿನ ರಜೆ ಹಾಕಿದ್ರು ಕಟ್ಟು, 1 ಅವರ್ ಲೇಟಾಗಿ ಹೋದರೂ ಕಟ್ಟು ನಾವು ಪ್ರೈವೇಟ್ನಲ್ಲಿ. ಇವ್ರದ್ರ ಹಂಗಿಲ್ಲ, ನೀ ಯಾವಾಗಾರ ಹೋಗು ಕಟ್ಟಿಲ್ಲ, ಸೈನ್ ಮಾಡಿದ್ರೆ ಸಾಕು, ಸಂಬಳ ಫುಲ್ಲು, ಸಂಬಳನೂ ಕಟ್ಟಿಲ್ಲ. ರಜೆ ಹಾಕಿದರೆ ರಜೆ ಇದ್ದರೂ ಸಂಬಳ ಕಟ್ಟಿಲ್ಲ. ನಮ್ಗಳಿಗೆಲ್ಲ ಕಟ್ಟು, ಯಾಕಂದ್ರೆ ನಾವು ಮನುಷ್ಯರಲ್ವ, ಅದಕ್ಕೆ ಕಟ್ಟು. ಅವ್ರಿಗೆ ಕಟ್ಟಿಲ್ಲ ಅವ್ರಿಗೆ ಈ ರೀತಿ. ಆಮೇಲೆ ಇನ್ನು ಯಾವಾರ ಬಂದು ಭಾರತ ಬಂದು ಕರ್ನಾಟಕ ಬಂದು ಇನ್ಯಾರು ಸತ್ತೋದ್ರು, ಅವ್ರು ಸತ್ತೋದ್ರು, ಇವ್ರು ಸತ್ತೋದ್ರು, ಅದಕ್ಕೊಂದು 10 ದಿನ ಸೇರ್ಕೊಂಡು ಇನ್ನು ಟೋಟಲಿ ಒಂದು 200 ದಿನ ಉಳಿತೈತಪ್ಪ. 365 ನೋಡಿ, 165 ದಿನ ಹೊಂಟೋಯ್ತಾರೆ ರಜಾನೇ ಸರ್ಕಾರದವರಿಗೆ. 165 ದಿನ ಹೊಂಟೋಯ್ತ್ರಿ. ಇನ್ನು ಕೇವಲ ಉಳ್ಕೊಳ್ಳೋದು 200 ದಿನ. ಆ 200 ದಿನದಲ್ಲೂ ಸರಿಯಾಗಿ ಕೆಲಸ ಮಾಡಲ್ಲ ನೆಟ್ಟಿಗೆ. ಆ 200 ದಿನದಲ್ಲೂ ಕೂಡ ನೆಟ್ಟಿಗೆ ಕೆಲಸ ಮಾಡಲ್ಲ. ಬರ್ತಾರೆ 10 ಗಂಟೆಗೆ. ಪ್ರಾಮಾಣಿಕ ಮಾಡೋರು ಇದ್ದಾರೆ, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಅದ್ಭುತವಾಗಿ ಕೆಲಸ ಮಾಡೋರು ಇದ್ದಾರೆ ನಿಜವಾಗ್ಲೂ. ಅವರಿಗೆ ನಾವು ಕೈ ಮುಗಿಬೇಕು, ಅವ್ರನ್ನ ಪೂಜೆ ಮಾಡಬೇಕು ಅಂತ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಇದ್ದಾರೆ. ಆದರೆ ಕೆಲವರು ಅವಿವೇಕಿಗಳು, ಕೆಲಸ ಮಾಡೋಕ್ಕಾಗದಿರೋರು, ಟೈಮ್ ಪಾಸ್ ಮಾಡೋಕ್ಕಾಗದಿರೋರು, ಏನು ಆಫೀಸ್ಗೆ 10 ಗಂಟೆಗೆ ಬರ್ತಾರೆ ರೀ, 10 ಗಂಟೆಗೆ ಬಂದು ಅಯ್ಯಫ್ ಅಂತಂದು ಹೇಳ್ಬಿಟ್ಟು ಆಫೀಸಲ್ಲಿ ಕುಂತ್ಕೊಂತಾರೆ. 1 ಅವರ್ ಟೈಮ್ ಪಾಸ್ ಮಾಡ್ತಾರೆ, 1 ಅವರ್ ಟೈಮ್ ಪಾಸ್ ಮಾಡ್ತಾರೆ. ಯಾರು ಕೂಡ ಟೈಮ್ ಪಾಸಿಗೆ ಬರಲ್ಲ. ಕೆಲವರು ಮಾತ್ರ ಕರೆಕ್ಟ್ ಟೈಮಿಗೆ ಬರ್ತಾರೆ, ಇನ್ನು ಕೆಲವರೆಲ್ಲ ಯಾವುದೇ ಕಾರಣಕ್ಕೂ ಕರೆಕ್ಟ್ ಟೈಮ್ಗೆ ಸರ್ಕಾರಿ ಅಧಿಕಾರಿಗಳಂತೂ ಬರೋದೇ ಇಲ್ಲ ಆಫೀಸಿಗೆ. ಯಾಕಂದರೆ ಅವ್ರನ್ನ ಕೇಳೋರು ಯಾರು ಇಲ್ಲ ರೀ, ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅವ್ರಿಗೆ ಇಷ್ಟ ಬಂದಂಗೆ ಸೈನ್ ಮಾಡ್ಬೋದು, ಅವ್ರ ಇಷ್ಟ ಬಂದಂಗೆ ಹೋಗ್ಬೋದು ಅಷ್ಟೇ. ಹೊರಗಡೆ ಹೋಯ್ತೀನಿ ಅಂದ್ರೆ, ರೌಂಡ್ ಹೋಯ್ತೀನಿ ಅಂದ್ಬಿಟ್ಟು ಎತ್ತ ಬೇಕಾದ್ರೂ ಹೋಗ್ಬೋದು ಅವರು. ನಾನು ರೌಂಡ್ ಹೋಗಿ ಬರ್ತೀನಿ ಅಂದ್ಬಿಟ್ಟು ಕಾರ್ ತಗೊಂಡು ಎತ್ತ ಬೇಕಾದ್ರೂ ಹೋಗ್ಬೋದು, ಯಾರು ಕೇಳಲ್ಲ ಅವ್ರನ್ನ. ಯಾಕಂದ್ರೆ ಅಧಿಕಾರಿಗಳು ಅವರೆಲ್ಲ, ಅವ್ರಿಗೆ ಪವರ್ ಇರ್ತದೆ, ಅವ್ರಿಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅವರು. ಆ ಥರ. ಅದಕ್ಕೋಸ್ಕರನೇ ಇವತ್ತು ಇನ್ನೂ ಹೆಚ್ಚಿನ ಬೇಡಿಕೆ, ಸರ್ಕಾರಿ ಕೆಲಸ ಬೇಕು, ಎಷ್ಟು ಲಕ್ಷ ಆದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು. ಯಾಕಂದ್ರೆ ಸಿಕ್ಕಾಪಟ್ಟೆ ರಜೆ ಹಾಕ್ತೇವೆ, ಯಾವಾಗ ಬೇಕಾದ್ರೂ ರಜೆ ಹಾಕ್ಬೋದು. ಏ ಇವತ್ತು ಹೊಟ್ಟೆ ನೋವು, ನಾವು ಬರಲ್ಲ, ರಜಾ ಆಯ್ತು ಮುಗೀತು ತಗೊಳ. ಪಾಪ ಸಣ್ಣ ಪುಟ್ಟ ಇರೋರಿಗೆ ರಜೆ ಕೊಡಲ್ಲ, ದೊಡ್ಡ ದೊಡ್ಡವರಿಗೆಲ್ಲ ಭಯಂಕರ ರಜೆಗಳು ಇದ್ದಾವೆ. ಇದು ಸರ್ಕಾರಿ ಕೆಲಸದ ಕತೆ. ಅದರಿಂದ ಸರ್ಕಾರಿ ಕೆಲಸ ಮಾಡೋರು, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕೋರೆ. ಅದೆಲ್ಲ ಸುಮ್ಮನೆ ಅಷ್ಟೇ, ಅದು ಸುಮ್ಮನೆ ಹಾಕಿರೋದು ಅಷ್ಟೇ ಅದು. ಅದೆಲ್ಲ ಗೊತ್ತವ್ರಿಗೆ, ಯಾ ಬೇಡ ಸುಮ್ಮನೆ ಹಾಕೋರೆ ಅವರೆಲ್ಲ. ಅವ್ರಿಗೆ ಅವೆಲ್ಲ ಬುದ್ಧಿ ಇರಲಿಲ್ಲ, ಅವಾಗ ಹಾಕಿದ್ದಾರೆ. ಸರ್ಕಾರದ ಕೆಲಸ ದೇವರ ಕೆಲಸ ಅಲ್ಲ, ಖಂಡಿತ ದೇವರ ಕೆಲಸ ಅಲ್ಲ, ಓತ್ಲ ಹೊಡೆಯೋ ಕೆಲಸ. ಕೆಲವರು ಇದ್ದಾರೆ ಒಳ್ಳೆ ಕೆಲಸ ಮಾಡೋರು, ಆದರೆ ಕೆಲವರಿಗೆ ಓತ್ಲ ಹೊಡೆಯೋ ಕೆಲಸ ಸರ್ಕಾರಿ ಕೆಲಸ ಅಂದರೆ. ಸರ್ಕಾರಿ ಕೆಲಸ ಅಂತಾರೆ ಲಂಚನೇ ತಗೊಳ್ಳೋ ಕೆಲಸ, ಬರೇ ಲಂಚದಲ್ಲೇ ಜೀವನ ಮಾಡೋ ಕೆಲಸ ಸರ್ಕಾರಿ ಕೆಲಸ ಅಂದರೆ. ಈ ಥರ ಇದೆ. ನಿಜವಾಗ್ಲೂ ನಾವೆಲ್ಲ ಜನ ಬದಲಾವಣೆ ಆಗಲಿಲ್ಲ ಅಂದರೆ, ಸತ್ತ ಪ್ರಜೆಗಳು ಬದಲಾವಣೆ ಆಗಲಿಲ್ಲ ಅಂದರೆ ನಮ್ಮನ್ನು ನಾವು ಯಾರು ದೇವರನ್ನೇ ಉದ್ಧಾರ ಆಗಲ್ಲ ನಾವು. ನಮ್ಮ ಬಡವರು ಇದ್ರಲ್ಲ, ದೇವರಣೆ ಉದ್ಧಾರ ಆಗಲ್ಲ. ಇನ್ನೂ 100, 150 ವರ್ಷ, 1000 ವರ್ಷ ಹೋದರೂ ಕೂಡ ನಾವು ಹಿಂಗೆ ಇರ್ತೀವಿ. ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಅವರು ಹಿಂಗೆ. ಇನ್ನು ಮುಂದಿನ ಭಾಳ ಕಷ್ಟ ಇದೆ, ಮುಂದಿನ ಭಾಳ ಅದ್ಭುತವಾದ ಕಷ್ಟ ಇದೆ. ಯಾರಿಗೆ? ನಮಗಲ್ಲ, ಮಕ್ಕಳಿಗೆ. ನಾವು ಅಷ್ಟೊತ್ತಿಗೆ ಸತ್ತೋಗ್ಬಿಡ್ತೀವಿ, ನಾವಿರೋದಿಲ್ಲ. ಅಮ್ಮಮ್ಮ ಅಂದರೆ ಇನ್ನೊಂದು ಎಷ್ಟು ವರ್ಷ ಇರ್ತೀವೋ ಗೊತ್ತಿಲ್ಲ. ಆದರೆ ನಮ್ಮ ಏನು ವಯಸ್ಸಿನವ್ರು ಇದೀವಲ್ಲ ನಾವು, ನಾವಿರೋವರೆಗೂ ಸ್ವಲ್ಪ ಚೆನ್ನಾಗಿರ್ಬೋದು. ಆದರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಬರ್ತಾವಲ್ಲ, ಅವು ಕಷ್ಟ ನೋಡ್ಬೇಕು, ನೋಡೋಕ್ಕಾಗಲ್ಲ ಅವು. ಅಷ್ಟೊತ್ತಿಗೆ ನಾವು ಇರೋದಿಲ್ಲ, ಸತ್ತೋಗಿರ್ತೀವಿ, ಇರೋದಿಲ್ಲ. ಆದರೆ ನೀವೆಲ್ಲರೂ ಇವತ್ತೇನು ಜೀವನ ಮಾಡ್ತಾಯಿದ್ರಲ್ಲ, ಅಯ್ಯೋ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಪ್ಪ, ಅಯ್ಯೋ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಪ್ಪ ಅಂತಂದೇಳಿ, ಅವೆಲ್ಲ ಚೆನ್ನಾಗಿರ್ಬೇಕಪ್ಪ ಅಂದರೆ ಸತ್ತ ಪ್ರಜೆಗಳು ಬದಲಾವಣೆ ಆಗಬೇಕು. ಆಗೋದಿಲ್ಲ. ಏನು ಬಾಯಿ ಬಡ್ಕೊಂಡ್ರು ಬದಲಾವಣೆ ಆಗೋಣ. ಆ ದೇವ್ರು ಬಂದು ಹೇಳಿದ್ರು ಕೂಡ ನಮ್ಮ ಜನ ಬದಲಾವಣೆ ಆಗಲ್ಲ. ಯಾ ಬಡ ಹೋಗಲಿ, ಇಷ್ಟೇ. ಅದರಿಂದ ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ. ಅವ್ರು ಪಾಪ ದುಡ್ಡು ಕೊಟ್ಟು ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ, ಅವ್ರು ಎಂಜಾಯ್ ಮಾಡ್ತಾರೆ. ನಾವು ಪಾಪ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಓದಿಲ್ಲ, ನಮಗೆ ಕೆಲಸ ಸಿಗೋದಿಲ್ಲ, ಮುಗಿದೋಯ್ತು. ಆದರೆ ನಿಮ್ಮ ಮಕ್ಕಳನ್ನ ಕಷ್ಟ ಬಿದ್ದು ಓದಿಸಿದ್ದೀರಿ, ನಿಮಗೆ ಒಳ್ಳೇದಾಗಬೇಕು ಅನ್ನಂಗಿದ್ರೆ ನೀವು ಸತ್ತ ಪ್ರಜೆಗಳು ಬದಲಾವಣೆ ಆಗಬೇಕು. ಸತ್ತ ಪ್ರಜೆಗಳು ಎಲ್ಲಿವರೆಗೆ ಇರ್ತಾವೋ ಏನು ಮಾಡೋಕ್ಕಾಗಲ್ಲ. ನಮ್ಮ ದೇಶದಲ್ಲಿರೋ ಕಿತ್ತೋಗಿರೋ ರಾಜಕಾರಣಿಗಳು ಬೇರೆ ಎಲ್ಲೂ ಸಿಗಲ್ಲ. ಅದರಿಂದ ಅವ್ರು ಉದ್ಧಾರ ಆಗ್ತಾರೆ ಹೊರತು ನಾವು ಉದ್ಧಾರ ಆಗಲ್ಲ. ಅವರು ಉದ್ಧಾರ ಆಗ್ತಾರೆ ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಉದ್ಧಾರ ಆಗ್ತಾರೆ. ನಾವು ಬಡವ್ರು ಹಿಂಗೆ ಇರ್ತೀವಿ, ಹಿಂಗೆ ಇರ್ತೀವಿ, ಕಿತ್ತಾಡ್ಕೊಂಡು ಹಿಂಗೆ ಬೈದಾಡ್ಕೊಂಡಿರ್ತೀವಿ. ಆದರೆ ಕೆಲವು ಸಂಘ ಕಟ್ಕೊಂಡಿರ್ತಾರಲ್ಲ ಅಧ್ಯಕ್ಷರುಗಳು, ಇವರು ಮಾತ್ರ ಉದ್ಧಾರ ಆಯ್ತಾರೆ. ಅವರು ಮಾತ್ರ ಡೀಲ್ ಮಾಡ್ಕೊಂಡು ಡೀಲ್ ಮಾಡ್ಕೊಂಡು ಇವತ್ತು ನೋಡಿದೀವಲ್ಲ, ಎಷ್ಟೋ ಸಂಘದ ಅಧ್ಯಕ್ಷರು ಏನೇನು ಕೆಲಸ ಮಾಡಲ್ಲ, ಆರಾಮಾಗಿದ್ದಾರೆ. ಅವ್ರಿಗೆ ಕೋಟಿಗಟ್ಟಲೆ ಆಸ್ತಿ ಮಾಡ್ಕೊಂಡಿದ್ದಾರೆ. ಸರ್ಕಾರಿ ಅಧಿಕಾರಿಗಳಿಗೆ ಹೆಂಗೆ ಆಸ್ತಿ ಇದೆಯೋ ಸಂಘರಿಗೂ ಕೂಡ ಅದೇ ಥರ ಆಸ್ತಿ ಇದೆ. ಅದೇ ಥರ ಇವತ್ತು ಬೇಕಾದಷ್ಟು ಆಸ್ತಿ ಮಾಡ್ಕೊಂಡು ಆರಾಮಾಗಿ ಕಾರಲ್ಲಿ ತಿರ್ಗಾಡ್ಕೊಂಡು ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕೊಂಡು ಆರಾಮಾಗಿ ಸೋಕಿ ಮಾಡ್ಕೊಂಡಿದ್ದಾರೆ. ಸತ್ತ ಪ್ರಜೆಗಳು ಕೇಳೋದಿಲ್ಲ, ಅದಕ್ಕೆ ಅವರು ಆರಾಮಾಗಿ ಆಟಾಡ್ಕೊಂಡಿದ್ದಾರೆ. ಸತ್ತ ಪ್ರಜೆಗಳು ಸತ್ತಲ್ಲೇರಿ, ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ. ಕೋಪಿ ಮುಂಡತವ.